ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ರೆನಾಲ್ಟ್ ಹಾಂ, ರೆಡ್ ಡಸ್ಟರ್.
ಡಸ್ಟರ್. ಹಾ ಹಾ ಕಳ್ಸಿದೀನಿ.
ಇದೆಷ್ಟು?
ಟೂ ತೌಸಂಡ್ ತರ್ಟೀನ್ ಮಾಡ್ಲು.
ಹಾಂ.
ಥರ್ಡ್ ಓನರ್ ಅದೂನು.
ಇದು ತರ್ಡ್ ಓನರ್ ಆಗಿದ್ದೀರಾ?
ಹಾ.
ಇದು ಗಾಡಿದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಎಲ್ಲ ರನ್ನಿಂಗ್ ಇದೆ.
ಇದು ಲೋನ್ ಏನಾರು ಆಯ್ತಾ ಬೈ ಗಾಡಿ ಮೇಲೆ?
ಹಾ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ಇದು ಎಷ್ಟಾಗಿದೆ ರನ್ನಿಂಗ್ ಡಸ್ಟರ್?
ಸರ್, ಓಡಿದೆ ಒಂದ್ ಲಕ್ಷ ಆರು ಸಾವಿರ ಓಡಿದೆ.
ಒಂದು ಲಕ್ಷದ ಆರು ಸಾವಿರ.
ಹಾ.
ಈ ಗಾಡಿದ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಎಲ್ಲ ಎಲ್ಲ ಚೆನ್ನಾಗೈತೆ.
ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಬೈ ಗಾಡಿದು?
A C, power steering, two door four door power window,
ಹಾಂ. ಹಾಂ.
back wiper, ಐದು ಮ್ಯಾಗ್ ವೀಲು, ಡುವೆಲ್ ಏರ್ ಬ್ಯಾಗು, ಸೆಂಟರ್ ಲಾಕ್ ಎಲ್ಲ ಐತೆ.
ಹಾಂ. ಹಾಂ. ಹಾಂ ಹಾಂ ಎಲ್ಲ ಬಂದಿದೆಯಾ?
ಟಾಪ್ ಎಂಡ್ ಮಾಡ್ಲು.
ಟಾಪ್ ಎಂಡ್ ಗಾಡಿ ಇದು?
ಹ್ಮ್ R X Z one ten.
Diesel vehicle ಇದು?
ಹ್ಮ್, ಡೀಸೆಲ್ ವೆಹಿಕಲ್.
ಇದೆಷ್ಟು ಕೊಡ್ತದೆ ಡೀಸೆಲ್?
ಹಾ.
ಇದೆಷ್ಟು ಬರ್ತದೆ ಮೈಲೇಜ್ ಡಸ್ಟರ್?
ಡಸ್ಟರಾ?
ಮೈಲೇಜ್.
ಬರುತ್ತೆ ಒಂದು ಹದ್ನಾಲ್ಕು.
ಹದಿನಾಲ್ಕು ಕೊಡ್ತದೆ ಇದು?
ಹ್ಮ್, ಜಾಸ್ತಿನೇ ಬರ್ಬೋದು. ನಮ್ ಲೆಕ್ಕಾಚಾರನ ಹದ್ನಾಲ್ಕು ಇಟ್ಕೋಬೇಕು ನಾವು.
ಹೌದಾ? ಇದೆಲ್ಲಿ ಲೊಕೇಶನ್ ಇರೋದು ಗಾಡಿ?
ಇದುವೇ ಸಾತಗಳ್ಳಿ ಡಿಪೋ ಹತ್ರನೇ.
ಇದು ಸದ್ಯ ಇರೋದು?
ಹ್ಮ್, ಡಿಪೋ ಹತ್ರ.
ಓಕೆ ಓಕೆ ಇದಕ್ಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಬ ಅದಕ್ಕೆ ರೇಟು ಬಂದು ತ್ರೀ ಏಯ್ಟಿ ಫೈವ್ ಹೇಳ್ತಾ ಇದೀನಿ.
ಹಾ.
Vehicles Dealer ಚಾನಲ್ ಕಡೆಯಿಂದ ಬಂದ್ರೆ ತ್ರೀ ಸಿಕ್ಸ್ಟಿಗೆ ಕೊಡ್ತೀನಿ ಫೈನಲ್ ಅದು.
ತ್ರೀ ಸಿಕ್ಸ್ಟಿ?
ಹಾ, ಫೈನಲ್.
ಮೂರು ಲಕ್ಷದ ಅರವತ್ತು ಸಾವಿರನಾ?
ಹಾ, ಅರವತ್ತು ಸಾವಿರ. ಚಾಲೆಂಜಿಂಗ್ ಪ್ರೈಸ್, ಯಾರು ಕೊಡಲ್ಲ.
ನಮ್ಮ ಕಡೆಯಿಂದ ಬಂದರೆ ಫೈನಲ್ ಅದು.
ಹಾ.
ಲೋನ್ ಆಪ್ಷನ್ ಏನಾದ್ರು ಐತಾ ಬೈ ಇದು ಗಾಡಿಗೆ?
ಎಲ್ಲ ಆಗುತ್ತೆ, ಲೋನ್ ಆಪ್ಷನ್ ಎಲ್ಲ ಆಗುತ್ತೆ.
ಮಾಡಿಸ್ಕೊಡ್ತೀರಾ?
ಹ್ಮ್.
ನೀವೇ ಮಾಡಿಸ್ಕೊಡ್ತೀರಲ್ಲ?
ಆದ್ರೆ ನಾವೇ ಮಾಡಿಸ್ಕೊಡ್ತೀನಿ, ಇಲ್ಲ ಅಂದ್ರೆ ಮಾಡ್ಕೊಳ್ತಾರಂದ್ರೂ ಮಾಡ್ಕೊಳ್ಳಿ.
ಹ್ಮ್ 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 ಒಂದು ಲೋನ್ ಆಪ್ಷನ್ ಐತೆ?
ಹ್ಮ್, ಲೋನ್ ಆಪ್ಷನ್ ಐತೆ.
ಓಕೆ ಬೈ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಮಾಡಿ. ನಾನು ನಂಬರ್ ಹಾಕ್ತೀನಿ, ಅದು ಹಾಕಿ ನಂಬರ್ಗಳು.
ಬಂದರೆ ಸ್ವಲ್ಪ ಓಕೆ, ವಾಟ್ಸಪ್ ಮಾಡಿ ನಂಬರ್.
ಸರಿ.
Thank you bye.